ಯವ್ವ ಯವ್ವ ಅಂತ ಹೆಂಗ ಮಾಡಲಿ, ಇಂಥ ಗಂಡನ ಕೂಡ ಹೆಂಗ ಬಾಳಲಿ? ಜೊಲ್ಲ ಸುರುಸೂರು ಈ ಭಂಡ ನನ್ನ ಗಂಡ, ನಾರಿಯರ ಜೋಕುಮಾರ, ಬಿಡಿ ಕಂಡಾಗ ಇವನಂತೂ ಹರ ಹರ.
ನೀ ನಗುವುದು ಬಿಡುವಲ್ಲಿ, ನನ್ನ ಮರೆತರ ಮರಿವಲ್ಲಿ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರಿವಲ್ಲಿ. ಹಿಂಗ್ಯಾಕ ಎಲೆ ಮಾಡಿ ನನ್ನ ಕೊಲ್ಲುವುದು ಬಿಡುವಲ್ಲಿ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರಿವಲ್ಲಿ.
ನಿಜ ಹೇಳತೇನೆ ಗೆಳೆಯ, ಕಿವಿ ಕೊಟ್ಟ ಕೇಳ ಗೆಳೆಯ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರೇ ನೋಡಂಗ ಆಗೈತಿ, ನಿನ್ನ ಮಾರೇ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ.
ಹೌದಾ?
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ. ನೆನಪು ಬರತೈತಿ, ಮನದಾಗ ಏನೇನೋ ಆಗತೈತಿ. ನೆನಪು ಬರತೈತಿ, ಮನದಾಗ ಹೆಂಗ್ಯಾಂಗೋ ಆಗತೈತಿ. ಅಲಬಳ ಜಾತ್ರ್ಯಾಗ ನೀ ಹಿಂದಿಂದ ಬಂದಾಗ, ಅಲಬಳ ಜಾತ್ರ್ಯಾಗ ನೀ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮಾಳಿ ಏನೇನೋ ಆಗತೈತಿ. ಹಿಂದಿಂದ ಬಂದಾಗ ಮಾಳಿ ಹೆಂಗ್ಯಾಂಗೋ ಆಗತೈತಿ.
ಬಂದ್ರ ಮಾವನ ಬುಲೆಟ್ ಗಾಡಿ, ಗಾಡಿ ಫಡ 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 ಫಡ, ಎಳ ಫಡ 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 ಫಡ. ಅದಾಳ ಹುಡುಗೋಗ ಬೆಕ್ಕಿ ಬೆಕ್ಕಿ ನೋಟ, ಮನದಾಗ ಆಕೈತಿ ಧಡ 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 ಧಡ, ಮನದಾಗ ಆಕೈತಿ ಧಡ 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 ಧಡ, ಮನದಾಗ ಆಕೈತಿ ಧಡ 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 ಧಡ.
ಮಾವ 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 ಕೇಳ ನನ್ನ ಮಾವ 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 ಕೇಳ ನನ್ನ ಮಾವ.
ಹೌದು ಮಾಡಿ ಈ ಅಂದಂಗ ಇಟ್ಟ್ಯಾಕ ಸ್ಪೀಡ್ ಹೊಂಟಿ?
ಅಯ್ಯಯ್ಯ, ಬಡ ಬಡ ವಾರ ಮಾರಯ್ಯ, ದ್ಯಾಮನ ಗುಡಿ ಹೋಗಕ್ ಹೊತ್ತಾಕೈತಿ.
ದ್ಯಾಮವ್ವ ಹೋಗಾಕ ಇಟ್ಟವನ್ಸು ಹೊಂಟಿಯ?
ಹೌದಾ?
ನಿಂದು ಇದಾತ್ ನೋಡ, ಬರೇ ದ್ಯಾಮವ್ವ ದುರ್ಗವ್ವ ಅಲ್ಲ ಮಾಳಿ, ಬರೇ ದ್ಯಾಮವ್ವ ದುರ್ಗವ್ವ ಅನ್ಕೋತ ಕೂತ್ರ ನೀ ಅವ್ವ ಆಗುದು ಯಾವಾಗ, ನಾ ಅಪ್ಪ ಆಗುದು ಯಾವಾಗ ತನ್ನ?
ಏ ಇರಿ, ಅಲ್ಲ ಅದ ನನ್ನ ಕೈ ಅಂದೇನ? ಆ ದೇವ್ರು ಕೊಡ್ಬೇಕು, ನಮಗ್ ಹುಟ್ಟಬೇಕು. ಏನೋ ಭೂಮಿ ಏನೋ ಮನಾರ ಐತಿ, ಆದ್ರೆ ಬೀಜನ ಇಲ್ಲ, ಏನ್ ಮಾಡ್ತೀನಿ?
ಆ
ಯಾಕ್ರಪ್ಪ?
ಆ ದೇವ್ರು ಯಾವಾಗ ಮಕ್ಕಳ ಕೊಡ್ಬೇಕು, ನಮಗೆ ಯಾವಾಗ ಮಕ್ಕಳಾಗಬೇಕು ಯವ್ವ?
ಏ ಹಿರಿಯ, ಆ ಮಕ್ಕಳ ಸಲುವಾಗಿ ಪ್ರಯತ್ನ ಮಾಡೋದಂದ್ರೆ ನಾನಂತೂ ಒಂದು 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 ಉಳಿಸಿಲ್ಲ ನೋಡ.
ಅಂತ ಪ್ರಯತ್ನ ನೀ ಏನು ಮಾಡಿ ಯವ್ವ?
ಅಯ್ಯಯ್ಯ, ಬೂಬ್ಣೆ ಹಳೆ ಬೂಬ್ಣೆ. ಅಲ್ಲ, ಇನ್ನ ಏನ್ ಮಾಡ್ಬೇಕು? ಹನುಮಂತರಿಗೆ ಎಣ್ಣೆ ಒಯ್ದು ಕೊಟ್ಟು ಬಂದೆ, ಭರಮದೇವರಿಗೆ ಹಣ್ಣು ಒಯ್ದು ಕೊಟ್ಟು ಬಂದೆ, ಇನ್ನು ಹೊಂಡದಾಗ ಅಂತರಂಗಿ ಬಿಟ್ಟು ಬಂದೆ, ಇನ್ನು ದಾರಿ ಮೇಲೆ ಹೋಗೋ ಬರೋ ಮಕ್ಕಳ ಬೆನ್ನ ಮೇಲೆ ಕ್ಯಾರ ಹಾಕದೆ, ಹಾವು ತಿಂದು ಚೇಳು ತಿಂದು ಏನು ತಿನ್ಬೇಕೆಲ್ಲಾನು ತಿಂದು, ಆದ್ರೂ ಇನ್ನು ಮಕ್ಕಳು ಆಗುವಲ್ವ.
ಹ್ಮ್ ಹ್ಮ್ ಓ ಒಳ್ಳೆ ಹ್ಮ್ ಅಕ್ಕ ಮಕ್ಕಳಾಗಂದ್ರೆ ಹೆಂಗ ಅಕ್ಕಾವು? ಅಲ್ಲ, ನಿನಗೆ ಈ ಓಣ್ಯಾಗ ಅಡ್ಡಾಡು ಮಕ್ಕಳ ಬೆನ್ನ ಮೇಲೆ ಕ್ಯಾರ್ ಹಾಕಿದ್ರ ಮಕ್ಕಳ ಅಕ್ಕಾವ ಅಂತ ಹೇಳೋದಕ್ಕೆ ಯಾವಾಗ ಆಕಿ ಬೊಬುಣಿ, ಯಾವಾಗ ಆಕಿ?
ಯಾ ಯಾರ್ಯಾಕ ಮೊನ್ನೆ ನಾನು ತವ್ರ ಮನೆ ಹೋಗಿದ್ನಲ್ಲ, ನಮ್ಮ ಅವನೇ ಹೇಳ್ಯಾಳ.
ಹಾ ಹೋಗಿದ್ಲೆ. ನಿಮ್ಮ ಅವ್ವ ನಿಮ್ಮ ಅವ್ವ ಅಲ್ಲ ಆಕಿ, ನನ್ನ ಪಾಲಿಗೆ ದೊಡ್ಡ ದೆವ್ವ.
ಯಾಕ ಯಾಕ ತಿಂಡ ನಮ್ಮ ಎಂದ ಏನು ಗುದು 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 ಹುಳ ಗಿಳ ಕಡೆ ಆಗತ್ತಾವ, ಸುಮ್ಮನೆ ಬಾಳ ಮಾತಾಡತಿ.
ಏಯ್ ಇನ್ನೇನ
ಅಲ್ಲ, ದೆವ್ವ ಅನ್ನಕ್ ನಮ್ಮವ್ವ ಏನ್ ಮಾಡ್ಯಾಳ ಅಂತದ್ದು?
ಏನು ಮಾಡ್ಯಾಳತ್ಯ?
ಹೌದು.
ನೀ ಮನೆ ಹಬ್ಬಕ್ಕೆ ಹೊಂಟಿದ್ದಿಲ್ಲ, ಹಬ್ಬಕ್ಕೆ ಹೋಗಾಗ ನಿನಗೊಂದು ಹೊಸ ಸೀರೆ ಕೊಡ್ಸಿನಿಲ್ಲ ಕೊಡ್ಸಿನಿಲ್ಲ ಯಾಕೆ ನೆನಪಿಲ್ಲ ಏನ?
ಹ್ಮ್ ಆಹಾ ಹಾ ಹಾ ಅದ ಕೊಡಿಸಿ.
ಹಾ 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 ಕೊಡ್ಸಿನಿಲ್ಲ.
ಹೌದು
ಅದಕ್ಕೆ ನೀನು ಕರಿಬೇಕತ್ತ ನಿಮ್ಮ ಊರಿಗೆ ಬನ್ಯ ಬರೋದಕ್ಕೆ ನಿಮ್ಮವ್ ಏನು ಮಾಡಿರ್ಬೇಕ?
ಹೌದು. ಏನ್ ಮಾಡಿದಳು?
ಅದ ನೀನು ಸೀರೆ ತಗೊಂಡು ಉಟ್ಕೊಂಡು ನಿಂತಿಲ್ಲ, ನೀನ ಅದೇತಿ ಹೊಳೆ ಗಬಕ್ನ ಹಿಡ್ಕೊನಿ ಅಟ್ಟ ಹಿಡ್ಕೊಳ್ಳೋದು ಅಟ್ಟ ತಡ.
ಹಾ,
ನಿಮ್ಮವ್ ಕೇಳ್ಬೇಕ, ಲಬ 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 ಹೊಡ್ಕೊಂಡೆ ಬರ್ರೇ ಯವ್ವ ನನ್ನಳೆ ನನ್ನ ಬಲತ್ಕಾರ ಮಾಡತಾನ ಬರ್ರೇ ಯವ್ವ ಅನ್ಬೇಕ. ಪುಣ್ಯಕ್ಕ ಆ ಊರ್ ಮಂದಿಗೆ ನಾ ಹೆಂಗದ ನನಗೆ ಗೊತ್ತಿತ್ತು, ಇಲ್ಲ ಅಂದ್ರೆ ಯವ್ವ ನಾನು ಹರಿದು ಹನ್ನೆರಡು ಹಾಕಿತ್ತು.
ಹೌದೌದೌದು. ಇನ್ನ ಹರಿಲಾರ್ದ ಬಿಟ್ಟಾರ ಇಲ್ಲ, ಇನ್ನೂ ಐತಿಲ್ಲ, ಹರಿದಿಲ್ಲ.
ಮತ್ತ ಅದಕ್ಕಾಕಿ ನನ್ನ ಪಾಲಿಗೆ ದೊಡ್ಡ ದೆವ್ವ ಇದ್ನ.
ನೋಡ, ನೀ ಇದ್ದದ್ದು ಇಲ್ಲದೊಂದು ಹೇಳಕ್ ಹೋಗ್ಬೇಡ. ಸುಳು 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 ನಮ್ಮ ಅವನ ಬಗ್ಗೆ. ನಮ್ಮವ್ ಎಂತ ಒಳ್ಳೆಕಿದಾಳ ನನಗೆ ಗೊತ್ತಿಲ್ಲೇನ?
ಹ್ಞೂ ನಿಮ್ಮವ್ವ ಅಷ್ಟು ಒಳ್ಳೆಕಿತ್ತಂದ್ರ ಹಾವು ತಿನ್ನು ಚೇಳು ತಿನ್ನತ್ ಯಾಕೆ ಹೇಳ್ತಿಳು?
ಮಕ್ಕಳು ಹುಟ್ಟಾಕ
ಹಗ್ಗ ನೀನು ಅವನು ಹಾವ ಚೌಳ ತಿಂದ್ರ ಮಕ್ಳಕ್ಕ ಅವನು ನನ್ ಹಿಡಿದು ಹೊಯ್ಕೋತ್ ಹೋಗ್ಯತನ್ನ.
ಮತ್ತ ಏರಿಯಾ, ನಾ ಸತ್ರು ಸಾಯಲೇಕು, ಹೊಯ್ಕೋತ ಹೋದ್ರು ಹೋಗಲೇಕು, ಆದ್ರ ನನಗಂತೂ ಮಕ್ಕಳು ಬೇಕು.
ಹಿಂಗ ಅಂದ್ರ ನಿಸ್ಸ ಓಹೋ, ಅವ್ವಾರ್ದ ಇದೊಂದು ಆಸೆ ಐತೆನ?
ಏನ?
ಅದ ನೀ ಸತ್ರು ಚಿಂತೆಲ್ಲ, ಒಟ್ಟು ನೀ ಅವ್ವ ಆಗಬೇಕ.
ಹೌದು.
ಬೇಡ, ಕಾಳಜಿ ಬೇಡ.
ಯಾಕ?
ನೋಡ, ಇನ್ನೊಂದು ಕನ್ಯಾ ನೋಡ ನೋಡ, ಅವನ ನಮ್ಗೇನಾಗುದೈತ್ರಿ, ಆಳಾರ್ ನಾವು ಗಟ್ಟಿದ್ದೇವು. ಮತ್ ಇನ್ನೊಂದು, ಆಕೆ ಬಂದ ಮ್ಯಾಲ ಆಕೆ ಹಿಂಗ ಈಕೆ ಹಂಗ ಅನ್ನಂಗಿಲ್ಲ. ಇಬ್ರಿಗೆ ಒಂದೊಂದು ಸಮ ಕೊಡಿಸ್ತಾನ, ಜಗಳಾಡಂಗಿಲ್ಲ. ಇಬ್ರು ಸಮನಾಗಿ ಹಂಚ್ಕೋಬೇಕ. ಒಬ್ರು ರೊಟ್ಟಿ ಮಾಡೋದು, ಒಬ್ರು ಒಣಗಿ.
ಹೌದಲೇ ನಿಮ್ಮ ಅವನ ಬಾಡಿಯ. ಅಲ್ಲ, ನನಗ ಸಾಯಿ ಹುಡ್ದು ಮತ್ತೊಂದು ಮದುವೆ ಮಾಡ್ಕೋಬೇಕಂತ ಆಸೆ ಐತೆ ನಿನಗ? ಏನ ಬಾ, ಇವತ್ತು ಮನೆಗೆ ಬಾ. ನಿನ್ನ ನಿನ್ನ ಮೈಯೆಲ್ಲ ತಿಂಡಿ ಬಿಡಿಸ್ಲಿಲ್ಲ ನನ್ನ ಹೆಸರು ಬಾರಮ್ಮ ಅಲ್ಲ. ಬಾಲೆ ಬಾ.
ಇಟ್ಟ್ಯಾಂಗ ರೋಚಿಗೆ ಮಾಡಿ
ಇನ್ನೊಬ್ಬಕ್ಕೆ ತಗೊಂಡ್ಬರ್ತೇನೆ.
ಹಂಗಲ್ಲ, ನಿನ್ನ ಆಸೆ ಏನು? ಅವು ಆಗ್ಬೇಕಂದ್ರಲ್ಲ,
ನಾನು ಹೊಡಿಬೇಕು ಅಂತ ಆಸೆ.
ಹೌದಿಲ್ಲ? ಅದಕ್ಕ ಮತ್ತೆ ಇನ್ನೊಬ್ಬಕ್ಕೆ ಬಂತಂದ್ರೆ ನೀ ಮ್ಯಾಲ ಆಕಾಶ ನೆಗೆದು ಹೋಗಿದ್ದೆ ಅಂದ್ರು ಕೂಡ ಮಾತಿಗೆ ಹೇಳತ್ತನು
ಏ, ನಿನ್ನ ನಿನ್ನ ಕಳಸನ ಹೋಗೋದು.
ಆತ ಆತಳ. ಅದಕ್ಕ ನಾ ಹಿಂಗ್ ಪ್ಲಾನ್ ಹಾಕಿದ್ದೆ, ಸುಮ್ಮ ಹಂಗಲ್ಲ.
ಬರೀ ಇಟ್ಟ ಮಾಡೋದಾತ ಆರು ವರ್ಷ ಆತ ಒಮ್ಮೆ ನೀ ಮ್ಯಾಲಿನ ಅಟ್ಟ ನೋಡ್ಬೇಕು ನಿಂದ, ಒಳಗೆ ಏನಿಲ್ಲ. ಡೊಣ ಡೊಣ ಕಣ ಕಣ.
ಸುಮ್ಮಕೊಂಡ್ರು ಮಂದ್ಯಾಗ ಅಸಹ್ಯ ಮಾಡ್ತಾನೆ.
ಅದ ಅಷ್ಟಿತ್ತಂದ್ರೆ ಇಲ್ಲಿ ಹಿಂಗ ಆಕಿತ್ತು ನಿನ್ನ.
ಒಳಗಿಂದ ಒಳಗಿರ್ಬೇಕು, ಒಳಗಿಂದ ಹೊರಗೆ ತೆಗಿಬಾರ್ದು.
ಮತ್ತ ಒಳಗಿನ ಹೊರಗೆ ನೀ ತೆಗ್ಯಾವ ಯಾವಾಗ?
ಮತ್ತ ನೀ ಹಿಂಗ ಬರೀ ಜಾಮ ಒದ್ರುಕೊಂತ ನಾ ಯಾವಾಗ ಹೊರಗೆ ತೆಗ್ಯಾಕೈತೆ ಮಾಡಿ.
ಬೇಡ ಇರಿ, ನೀ ಅಷ್ಟು ಒದ್ದಾಡಕ್ ಹೋಗ್ಬೇಡ.
ಹ್ಮ್ ಹ?
ಮೊದಲು ಹೋಗಿ ಆ ಕೆಲಸನ
ಹ.
ನಮ್ ಬ್ಯಾರೆ ಗಜ್ಮನೆ.
ಕರ್ತನ ಬಾರ, ಕರ್ತನ ಬಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ರಗಡ ಮಾಡಿ ಬಂಗಾರ ಜೀವನ ಮಾಡೋನು ಹೈಫೈಲಿ ಜೋರ, ರಗಡ ಮಾಡಿ ಬಂಗಾರ.